ಕಾಶ್ಮೀರ ವಿಚಾರಕ್ಕೆ ಬರೋಣ. ಯಾಕೆ ಸರ್ ಅಲ್ಲಿ ಎಡವಿದ್ರಿ, ಯಾಕೆ ಸೋತ್ರಿ ಅಂತ ಹೇಳಿ?
ಇಲ್ಲ, ಏನು ಎಡುವಂಥ ಪ್ರಶ್ನೆನೇ ಇಲ್ಲ. ನೋಡಿ, ಲಾಸ್ಟ್ ಟೈಮ್ ನಮಗೆ ಇಪ್ಪತ್ತೆಂಟು ಸೀಟ್ ಇತ್ತು, ಈ ಬಾರಿ ಒಂದು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಇಪ್ಪತ್ತೊಂಬತ್ತಾಗಿದೆ.
ಹೌದು,
ಆನಂತರ ವೋಟ್ ಶೇರು ಲಾಸ್ಟ್ ಟೈಮು ಇಪ್ಪತ್ತೈದು ಶೇಕಡ ಇತ್ತು, ಈ ಬಾರಿ ಇಪ್ಪತ್ತಾರು ಪಾಯಿಂಟ್ ಐದು ಶೇಕಡ ಆಗಿದೆ, ಅದರಲ್ಲೂ ಕೂಡ ಜಾಸ್ತಿ ಆಗಿದೆ. ಒಂದು ದೊಡ್ಡ ಮಟ್ಟದ ಚೇಂಜ್ ಅಲ್ಲ ಅಂದ್ರೂ ನಾವು ನಮ್ಮದನ್ನು ಏನನ್ನು ಕಳ್ಕೊಂಡಿಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿದೆ.
ಓಕೆ,
ಆಯ್ತಾ? ಅಂದರೆ ಜಮ್ಮು ಕಾಶ್ಮೀರದ ಒಂದು ಜನತೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಕೂಡ ಒಂದು ಉತ್ತಮವಾದಂಥ ಒಲವನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಇದರಿಂದ ಪ್ರೂವ್ ಆಗುತ್ತೆ. ಕಳ್ಕೊಂಡಿರೋದೇನಿದ್ರು ಸರ್ ಹೇಳ್ದಂಗೆ ಪಿ ಡಿ ಪಿ ಅವರು ಮೊದಲು ನಮ್ಮ ಜೊತೆ ಇದ್ರು, ಆನಂತರ ಬೇರೆ ಬೇರೆ ಕಾರಣದಿಂದ ಅವ್ರು ಬಿಟ್ಟು ಹೋದ್ರು, ಇವಾಗ ಅವ್ರು ಕಳ್ಕೊಂಡಿದ್ದಾರೆ, ನಂಬರ್ ಒನ್.
ನಿಜ.
ಇನ್ನು ಹೌದು, ಈ ಎಲ್ಲ ಈ ಒಂದು ಒಳ್ಳೆಯ ರಿಸಲ್ಟ್ ಏನಿದೆ ಅದು ನಾವು ಅಲ್ಲಿ ಶಾಂತಿಯನ್ನು ನೆಲೆಸುವಂಥ ಒಂದು ಕೆಲಸದಲ್ಲಿ ನಮ್ಮ ಒಂದು ಪ್ರಯತ್ನಗಳೇನಿತ್ತು ಅದಕ್ಕೆ ಒಂದು ಇದು ಸಿಕ್ಕಿದೆ.
ಇಪ್ಪತ್ತೆಂಟರಿಂದ ಎರಡು.
ಏನಂತ ಹೇಳಿದ್ರೆ ಸಕ್ಸಸ್ ಸಿಕ್ಕಿದೆ. ಆನಂತರ ಟೂರಿಸಮನ್ನು ಇಂಪ್ರೂವ್ ಮಾಡುವಂಥ ಕೆಲಸವನ್ನು ನಾವು ಡೆವಲಪ್ಮೆಂಟ್ ಏನು ಹೇಳಿದ್ರಲ್ಲ, ಆ ಡ್ಯೂ ಟೂರಿಸಮ್ ಏನು ಜಾಸ್ತಿ ಆಗಿದೆ, ಆ ಅದಕ್ಕೆ ಒಂದು ಆ ಆ ಒಂದು ಪ್ರಯತ್ನಕ್ಕೆ ಸಿಕ್ಕಂಥ ಒಂದು ನಂಬಿಕೆ.
ಒಂದು ಸಣ್ಣ ಒಂದು ಆ್ಯಡ್ ಮಾಡ್ತೀನಿ, ನಿಮ್ಗೆ ಆ್ಯಡ್ ಮಾಡ್ತೀನಿ ಆ್ಯಡ್ ಮಾಡ್ತೀನಿ
ಒಂದು ಸರ್, ಒಂದೇ ಒಂದು ಆ ಟೂರಿಸಮ್ ಎಲ್ಲಿವರೆಗೆ ತುಂಬ ಚೆನ್ನಾಗಿ ನಡೆದಿದೆ ಅಂತ ಹೇಳಿದ್ರೆ, ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಕೂಡ ಹೋಗಿ ಸ್ನೋ ಅಲ್ಲಿ ಆಡುವಂಥ ಕೆಲಸವನ್ನು ಮಾಡಿದ್ದಾರೆ, ನಮ್ಗೆ ಖುಷಿ ಇದೆ.
ಅಂದ್ರೆ ಅವ್ರಿಗೆ ಒಂದು ಆ್ಯಡ್ ಮಾಡ್ತೀನಿ, ವ್ಯಾಲ್ಯೂ ಆ್ಯಡ್ ಮಾಡ್ತೀನಿ.
ಆನಂತರ ಆನಂತರ
ಒಂದು ನಿಮಿಷ, ಒಂದು ಒಂದು ನಿಮಿಷ. ನಿಮ್ಗೊಂದು ಅಪವಾದ ಇತ್ತು ಗೊತ್ತಾ ಬಿಜೆಪಿ ಅವ್ರ ಮೇಲೆ, ಎಲ್ಲೂ ಕೂಡ ಒಂದು ಮುಸಲ್ಮಾನರಿಗೆ ಟಿಕೆಟ್ ಕೊಡಲ್ಲ ಹಾಗೆ ಇಲ್ಲ ಅಂತ. ಅಲ್ಲಿ ಬರೀ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಹೌದಲ್ವೇನ್ರಿ?
Okay okay okay
ನನ್ನ ಟಿಕೆಟ್
ಅವರೊಬ್ಬರು ಹಾರ್ಟ್ ಕೊಟ್ಟಿದ್ದಾರೆ, ಹಾರ್ಟ್ ಅಟ್ಯಾಕ್ ಒಬ್ರು ತೀರ್ಕೊಂಡ್ರು ಮೊನ್ನೆ, ಬಹಳ
yes.
ಓಕೆ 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 ಓಕೆ
ಪ್ರಭಾವಿ ಅವರು. ಅಂದ್ರೆ ಅಲ್ಲಿ ಮೈಲಿಗೆ ತೋರಿಸಿಲ್ಲ ಇವರು.
ಅಷ್ಟೇ ಅಲ್ಲ, ಕಲ್ಲು ಅದೇ ಅಂದ್ರೆ ನಮ್ಮ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಲ್ಲೂ ಕೂಡ ವರ್ಕ್ ಆಗಿದೆ.
ಓ
ಅಲ್ಲಿ ಅದನ್ನ ಅಲ್ಲಿ ಏನಕ್ಕಂದ್ರೆ ಜಮೀನಿಗೆ ಇಳಿಸಿದೀವಿ ಅಂತ ಹೇಳಿದ್ರು. ಹೌದು. ಆನಂತರ ಅಲ್ಲಿನ ಕಲ್ಲು ಹೊಡೆಯುವಂತ ಕೈಗಳಿಗೆ ಲ್ಯಾಪ್ಟಾಪ್ ಕೊಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ, ಅದಕ್ಕೆ ಸಿಕ್ಕಂತ ಜಯ ಇದು.
ಓಕೆ, ಉದ್ಯೋಗ ಸೃಷ್ಟಿ.
ಆನಂತರ ಅಫ್ಕೋರ್ಸ್ ದೊಡ್ಡ ಮಟ್ಟದ ಒಂದು ಏನು ಹೇಳಿದ್ರೆ ನೀವು ಸಕ್ಸಸ್ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಈ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಅಲ್ಲಿನ ಆ ಹುಡುಗರಿಗೆ ತುಂಬಿರುವಂತ ವಿಷ ಇದೆಯಲ್ವಾ, ಆ ವಿಷ ಕಮ್ಮಿ ಆಗೋಕೆ
ಏನ್ರಿ ವಿಷಯ? ಏನ್ರಿ ವಿಷಯ?
ಒಂದ್ ಒಂದ್ ನಿಮಿಷ, ದಯವಿಟ್ಟು
ಇನ್ನೂ ಸ್ವಲ್ಪ ದಿನಗಳು ಬೇಕು,
ನೋ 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 ನೋ
ದಯವಿಟ್ಟು ದಯವಿಟ್ಟು ಸರ್,
ಇನ್ನೂ ಸ್ವಲ್ಪ ದಿನಗಳು
ಸರ್,
ನಿಮ್ಮ ಹತ್ರ ಬರ್ತೀನಿ ಸರ್.
ಬೇಕು,
ಈ ತರ
ಕ್ಲಾಸ್
ಅದು ಇನ್ನೂ ಸ್ವಲ್ಪ
ಹೀಗೆಲ್ಲ ಹೇಳಿ ಕೇಳೋದಕ್ಕಾಗಲ್ಲ.
ದಯವಿಟ್ಟು
ಈ
ಇನ್ನೂ ಸ್ವಲ್ಪ ದಿನಗಳು
ದಯವಿಟ್ಟು.
ಕೋಮುವಾದಿ ಪಕ್ಷದವ್ರು
ಬೇಕು,
ಎಸ್ ಎಸ್ ಎಸ್
ಏನೋ ಬಾಯಿಗೆ ಬಂದಂಗ್ ಮಾತಾಡೋದು
ಇನ್ನೂ ಸ್ವಲ್ಪ ದಿನಗಳು
ಸರ್,
ಕೇಳೋದಕ್ಕಾಗಲ್ಲ.
ಬೇಕು.
ದಯವಿಟ್ಟು ಟೈಮ್ ಕೊಡ್ತೀನಿ ಸರ್.
ಅದು ಅದು
ಲಾಸ್ಟ್ ಕೊನೆಯದಾಗಿ ನಿಮ್ಮ ಹತ್ರನೇ
ಈ ದೇಶಕ್ಕೆ ಸ್ವಾತಂತ್ರ್ಯ
ಅದು
ಬರ್ತೀನಿ, ಕ್ಲಾರಿಟಿ ಕೊಡಿ ಸರ್, ಕ್ಲಾರಿಟಿ.
ಕೊಟ್ರೆ ಇತಿಹಾಸ ನಮಗೆ ಸ್ವಾತಂತ್ರ್ಯ ಬದುಕ್ತಿರೋರು ಬಾಯಿಗೆ ಬಂದಂಗ್ ಮಾತಾಡೋದು ಕೇಳಕ್ಕಾಗಲ್ಲ.
ಅದು ಅದು ಬರುವಂತ ದಿನಗಳಲ್ಲಿ ಬರುವಂತ ದಿನಗಳಲ್ಲಿ ಅದು ಕೂಡ ಅದರಲ್ಲೂ ಕೂಡ ನಾವು ಸಕ್ಸಸ್ ಅನ್ನ ಪಡಿತೀವಿ.